ಮನೆ ಪಕ್ಕದಲ್ಲಿ ಒಂದು ಹಳೆಯ ಬಾವಿ. ತಿಂಡಿ ತಿನಿಸನ್ನು ಮಾಡ್ತಾ ಇರುವ ವಾಸನೆ ಮನೆಯಿಂದ ಬರ್ತಾ ಇತ್ತು. ರೀ, ಎದ್ದೇಳ್ರಿ, ಮನೆಯಲ್ಲಿ ತಿಂಡಿ ಮಾಡುವ ಹಿಟ್ಟು ಖಾಲಿಯಾಗಿದೆ, ಹೋಗಿ ತಗೊಂಬನ್ನಿ. ಏನೇ ನಿಂದು ಬೆಳಿಗ್ ಬೆಳಿಗ್ಗೆ ರಾಮಾಯಣ, ಸ್ವಲ್ಪ ಹೊತ್ತು ನನ್ನ ನಿದ್ರೆ ಮಾಡಕ್ಕೆ ಬಿಡೆ. ಇನ್ನು ಎಷ್ಟೊತ್ತರಿ ನಿದ್ರೆ ಮಾಡ್ತೀರಾ? ಸಮಯ ಆಯ್ತು, ಬೇಗ ಎದ್ದೊಳ್ರಿ. ಸರಿ ಸರಿ ಇರು, ಎದ್ದೇಳ್ತೀನಿ. ಹಾಗೆ ಅಂತ ಸುಬ್ಬಾರಾವ್ ಸೋಂಬೇರಿಯಾಗಿ ಹಾಸಿಗೆಯಿಂದ ಎದ್ದ. ರೀ, ಈ ಬ್ಯಾಗ್ನ ತಗೊಂಡೋಗಿ ರಾಮಯ್ಯ ಅಂಗಡಿಯಿಂದ ಎಣ್ಣೆನೂ ಹಿಟ್ಟುನು ತಗೊಂಬನ್ರಿ. ನೋಡೆ ರತ್ನಮ್ಮ, ನನ್ ಜೊತೆ ಹಣ ಇಲ್ಲ ಕಣೆ. ಆ ಯಾವಾಗ ನೋಡಿದ್ರು ಹೀಗೆ ಮಲಗಿ ನಿದ್ರೆ ಮಾಡ್ತಾ ಇದ್ರೆ ಹೇಗೆ ರೀ ಕೈಯಲ್ಲಿ ಹಣ ಬರುತ್ತೆ? ಏನಿವಾಗ ನಿನ್ಗೆ ಹಿಟ್ಟು ಎಣ್ಣೆನೂ ತಗೊಂಬರ್ಬೇಕು ಅಷ್ಟೇ ತಾನೇ? ಸರಿ ಆಯ್ತು, ತಗೊಂಬರ್ತೀನಿ. ಹೇಗೆ ರೀ ತಗೊಂಬರ್ತೀರಾ? ನಾನು ಹೇಗಾದ್ರೂ ಮಾಡಿ ತಗೊಂಬರ್ತೀನಿ, ನೀನೋಗಿ ನಿನ್ ಕೆಲ್ಸ ನೋಡು. ಹಾಗೆ ಅಂತೇಳಿ ಅಪ್ಪಾರಾವ್ ಅಲ್ಲಿಂದ ಅಂಗಡಿಗೆ ಹೊರಟ. ಅಯ್ಯೋ, ಮನೆಯಲ್ಲಿ ರತ್ನಮ್ಮನ್ ಜೊತೆ ವಸ್ತುಗಳನ್ನ ತಗೊಂಬರ್ತೀನಿ ಅಂತ ದೊಡ್ಡ ದಿಮಾಕಿನಿಂದ ಹೇಳ್ಬಿಟ್ಟೆ. ಇವಾಗ ಏನಪ್ಪ ಮಾಡೋದು? ಏನಾದ್ರೂ ಮಾಡ್ಲೇಬೇಕು. ಹಾಗೆ ಅಂತ ಮುಂದೆ ಹೋಗ್ತಾ ಇದ್ದಾಗ ಅವನಿಗೆ ಸಾಲವನ್ನು ಕೊಟ್ಟಂತಹ ಸುಬ್ಬಯ್ಯ ದಾರಿಯಲ್ಲಿ ಸಿಕ್ಕಿದ. ಅಯ್ಯೋ, ಇವನೇನಪ್ಪ ಇಲ್ಲಿ? ಇವರೇನು ಬೆಳಿಗ್ಗೆ ಬೆಳಿಗ್ಗೆ ನನ್ ಮನೆ ಕಡೆ ಹೋಗ್ತಾ ಇದ್ದಾರೆ? ಹಾಗೆ ಅಂತ ಅವನು ಆಲೋಚನೆ ಮಾಡ್ತಾ ಇದ್ದಂಗೆ ಅವರ ಕಣ್ಣಿಗೆ ಬಿದ್ದ. ಸುಬ್ಬಯ್ಯ ಅಪ್ಪಾರಾವ್ನ ನೋಡಿ, ಏನಪ್ಪ ರಾವ್, ನನ್ ಜೊತೆ ಸಾಲ ತಗೊಂಡು ಎಷ್ಟು ದಿನ ಆಯ್ತು, ನನ್ನ ನೋಡುವಾಗೆಲ್ಲ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ? ನಾನು ನಿಮ್ನ ನೋಡ್ಲಿಕ್ಕೋಸ್ಕರ ನಿಮ್ಮನೆ ಹತ್ರನೇ ಹೋಗ್ತಾ ಇದ್ದೆ. ಏನು, ನನ್ನ ಹಣ ಕೊಡ್ಲಿಕ್ಕೆ ನನ್ನನ್ನು ಹುಡ್ಕೊಂಡು ಬರ್ತಾ ಇದ್ದೀರಾ? ಇಲ್ಲ ಸುಬ್ಬಯ್ಯಣ್ಣ, ನಿಮಗೆ ಹಣ ಕೊಡ್ಬೇಕು ಅಂತ ಸ್ವಲ್ಪ ಹಣವನ್ನು ತೆಗ್ದಿಟ್ಟಿದ್ದೆ. ಇವಾಗ ಮನೆಯಿಂದ ಹೊರಟ ಮೇಲೆ ಎಲ್ಲಿ ಇಟ್ಟೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಸ್ವಲ್ಪ ಜ್ಞಾಪಕ ಶಕ್ತಿ ಕಡಿಮೆ. ಅಯ್ಯೋ, ರತ್ನಮ್ಮನ್ ಜೊತೆ ಕೊಟ್ಟಿಟ್ಟಿರ್ಬೋದಲ್ವಾ? ಅಯ್ಯಯ್ಯೋ, ರತ್ನಮ್ಮನ್ ಜೊತೆನಾ? ಬೇಡ ಬೇಡ, ಅವಳು ಮೊದ್ಲೇ ಚಿನ್ನಕ್ಕೆ ಹಣ ಬೇಕು ಅಂತ ಕೇಳ್ತಾ ಇದ್ದಾಳೆ. ಈ ಹಣ ಮಾತ್ರ ಅವಳ ಕಣ್ಣಲ್ಲಿ ಬಿದ್ರೆ ಆಮೇಲೆ ಅಷ್ಟೇ, ಈ ಹಣ ತಗೊಂಡೋಗಿ ಚಿನ್ನ ತಗೋತಾಳೆ ಅವಳು. அப்போ இப்ப என்ன பண்ணுவீங்க? என்ன பண்றதுன்னு எனக்கே தெரியல. சரி அப்பாராவ், நான் இப்போ கிளம்புறேன். நாளைக்காவது எனக்கு கொடுக்க வேண்டிய காசை என் வீட்டுக்கு வந்து கொடுத்துருங்க. இப்படி சுப்பையா ஒரு அடி காலை முன்னாடி எடுத்து வச்சாரோ இல்லையோ, அதுக்குள்ள ಸುಬ್ಬಯ್ಯಣ್ಣ, ನನಗೆ ಒಂದು ಸಹಾಯ ಮಾಡ್ತೀರಾ? ಏನಪ್ಪ ರಾವ್ ಹೇಳಿ. ರತ್ನಮ್ಮ ಸ್ವಲ್ಪ ವಸ್ತುಗಳನ್ನ ತಗೊಬನ್ನಿ ಅಂತ ನನ್ನ ಜೊತೆ ಹೇಳಿದ್ಲು. ಹೊರಗಡೆ ಬಂದ್ಮೇಲೆ ಜೋಬ್ನ ಮುಟ್ಟಿ ನೋಡ್ತಾ ಇದ್ದೀನಿ, ಹಣ ಎಲ್ಲಿಟ್ಟೆ ಅಂತ ನನಗೇನೆ ಯೋಚನೆ ಆಗ್ತಾ ಇಲ್ಲ. ಅದಕ್ಕೇನೆ ವಸ್ತುಗಳನ್ನ ತಗೊಂಡೋಗದೆ ಮನೆಯೊಳಗೆ ಹೋದ್ರೆ ಆಮೇಲೆ ಅವಳು ಏನ್ ಮಾಡ್ತಾಳೋ ಅಂತ ನನಗೆ ಗೊತ್ತಿಲ್ಲ. ಇವಾಗ ನನ್ನ ಜೊತೆ ಹಣ ಕೇಳ್ತಾ ಇದ್ದೀರಾ, ನಿಮಗೆ ಒಂದ್ಸಲ ಕೊಟ್ರೆ ನೀವು ಕೊಡಲ್ಲ. ಅಯ್ಯಯ್ಯೋ, ಇಲ್ಲ ಇಲ್ಲ, ಈ ಹಣನ ಕೊಟ್ಬಿಡ್ತೀನಿ. ನಾಳೆ ಬೆಳಿಗ್ಗೆನೆ ಹಣ ತಗೊಂಬಂದು ನನಗೆ ಕೊಡ್ತೀರಾ? ಖಂಡಿತ ಕೊಡ್ತೀನಿ. ಹೀಗೆ ಅಪ್ಪಾರಾವ್ ಕೇಳಿದಿರಿಂದ ಸುಬ್ಬಯ್ಯ ಅವರು ಅಪ್ಪಾರಾವಿಗೆ ಹಣವನ್ನು ಕೊಟ್ಟು ಕಳಿಸಿದ್ರು. ಇಲ್ಲಿ ನೋಡಿ ಅಪ್ಪಾರಾವ್ ಅವರೇ, ನಾಳೆ ಬೆಳಿಗ್ಗೆನೆ ನನ್ನ ಹಣನ ತಂದ್ಕೊಡ್ಬೇಕು.
ಆ ಸರಿ ಸರಿ, ಖಂಡಿತವಾಗಿ ನಾಳೆ ಬೆಳಿಗ್ಗೆನೆ ಈ ಹಣದ ಜೊತೆಗೆ ಅದನ್ನು ತಂದ್ಕೊಡ್ತೀನಿ. ಹಬ್ಬ, ಹೇಗೋ ಇವ್ರ ಕೈಯಿಂದ ತಪ್ಪಿಸ್ಕೊಂಡೆ. ಒಂದು ಕಡೆ ಸಾಲದವರ ತೊಂದ್ರೆ, ಇನ್ನೊಂದು ಕಡೆ ನನ್ನ ಹೆಂಡತಿಯ ತೊಂದ್ರೆ, ಒಳ್ಳೆ ತಲೆನೋವು. ಇವತ್ತಿಗೆ ಹೇಗೋ ಸರಿಯಾಯ್ತು, ನಾಳೆ ಏನ್ ಮಾಡೋದು? ಸರಿ, ಈ ಹಣನ ಹೀಗೇನೆ ಇಟ್ಕೊಂಡು ರಾಮಯ್ಯನ ಜೊತೆ ಹೋಗಿ ಸಾಲ ಕೇಳ್ತೀನಿ, ಕೊಟ್ರೆ ತಗೊಳ್ತೀನಿ, ಇಲ್ಲದಿದ್ರೆ ಹಣ ಕೊಟ್ಟು ತಗೋತೀನಿ. ಹಾಗೆ ಹೇಳ್ಕೊಂಡು ರಾಮಯ್ಯನ ಅಂಗಡಿಗೋದ. ಅಯ್ಯಯ್ಯೋ ಅಪ್ಪಾರಾವ್ ಅವ್ರೆ, ಎಷ್ಟು ದಿನ ಆಯ್ತು ನಿಮ್ನ ನೋಡಿ, ಆವತ್ತು ವಸ್ತುಗಳನ್ನ ತಗೊಂಡೋಗಿ ಹಣ ಕೊಡ್ತೀನಿ ಅಂತ ಹೋದವ್ರು. ಅಯ್ಯೋ ರಾಮಯ್ಯನವ್ರೇ, ನಿಮ್ ಮಾತ್ ಕೇಳುವಾಗ ಸತ್ತೋದ ನನ್ನ ತಮ್ಮ ಯೋಚನೆಗೆ ಬರ್ತಾನೆ. ಈ ಬ್ಯಾಗ್ ಕೊಡ್ತೀನಿ, ಇದರಲ್ಲಿ ಎಣ್ಣೆನೂ ಹಿಟ್ಟನ್ನು ಹಾಕಿಕೊಡಿ. ಹೌದಾ, ಹಣ ಎಲ್ಲಿದೆ? ಏನ್ ರಾಮಯ್ಯ, ನಾನು ಈ ಊರಿನವಂತಾನೆ, ಹಣನ ಏನು ಎತ್ಕೊಂಡೋಗ್ಬಿಡ್ತೀನಾ? ಆವತ್ತು ಕೂಡ ನೀವು ಹೀಗೇನೆ ಹೇಳಿ ವಸ್ತುಗಳನ್ನ ತಗೊಂಡೋದ್ರಿ. ಅಯ್ಯಯ್ಯೋ, ಇವಾಗ ನಾನು ನಿನ್ ಜೊತೆ ಸಾಲನ ಕೇಳ್ತಾ ಇಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡು, ನಾಳೆನೇ ಬಡ್ಡಿ ಅಸ್ಲು ತೀರಿಸ್ಬಿಡ್ತೀನಿ. ಬಾಯಿ ಎತ್ತಿದ್ರೇನೆ ನಿಮ್ ಬಾಯಲ್ಲಿ ಸಾಲನೇ ಕೇಳಕ್ ಬರೋದು, ಬೇರೆ ಮಾತೇ ಇಲ್ಲ. ಇಲ್ಲಿ ನೋಡ್ ರಾಮಯ್ಯ, ನಿನ್ ಜೊತೆ ಹೇಳಕ್ಕೇನು, ವಸ್ತುಗಳನ್ನ ಮಾತ್ರ ಮನೆಗೆ ತಗೊಂಡೋಗೋದಿದ್ರೆ ಆಮೇಲೆ ನನ್ನ ಹೆಂಡತಿ ರತ್ನಮ್ಮ ನನ್ನ ಮನೆಯೊಳಗೇನೆ ಸೇರ್ಸೋದಿಲ್ಲ. ಓಹೋ ಹಾಗೇನಾ? ಹಾಗಾದ್ರೆ ರತ್ನಮ್ಮ ಮನೆಯೊಳಗೆ ಸೇರ್ಸಲ್ವಾ? ನಿಮ್ಮ ಮುಖ ನೋಡಿದ್ರು ನನಗೆ ಬೇಜಾರೇ ಆಗ್ತಾ ಇದೆ. ಸರಿ, ಇವತ್ತು ತಗೊಂಡೋಗಕ್ಕೆ ಹಣನ ನಾಳೆ ಬೆಳಿಗ್ಗೆನೆ ತಗೊಂಬಂದು ಕೊಟ್ಬಿಡ್ಬೇಕು, ಇಲ್ಲದಿದ್ರೆ ಇನ್ ಮುಂದೆ ಕೊಡೋದೇ ಇಲ್ಲ. ತುಂಬಾ ಧನ್ಯವಾದಗಳು ರಾಮಯ್ಯ, ನಿಮ್ನ ನೋಡಿದ್ರೆ ದೇವ್ರನ್ನ ನೋಡುವ ರೀತಿ ಇದೆ. ನಾನೇನು ಸುಮ್ಮನೆ ಕೊಡ್ತಾ ಇಲ್ಲ, ಸಾಲವಾಗಿಯೇ ಕೊಡ್ತಿದ್ದೀನಿ. ಅದಕ್ಕೆ ಕಣಪ್ಪ ನಾನು ತಗೊಂಡೋಗ್ತಾ ಇದ್ದೀನಿ. ಹಾಗೆ ಹೇಳಿ ಅಪ್ಪಾರ ವಸ್ತುಗಳನ್ನ ತಗೊಂಡು ಅಲ್ಲಿಂದ ಹೊರಟು ಮನೆಗೆ ಬಂದ. ರತ್ನಮ್ಮ, ರತ್ನಮ್ಮ. ಆ ಬಂದ್ರಾ ರೀ? ಆ ಮನೆಗೆ ಬೇಕಾದ ಎಣ್ಣೆ, ಹಿಟ್ಟು ಜೊತೆಗೆ ಮನೆಗೆ ಬೇಕಾದ ವಸ್ತುಗಳನ್ನ ತಂದಿದ್ದೀನಿ. ದುಡ್ಡಿಲ್ಲ ಅಂತ ಹೋದ್ರಿ, ಇವಾಗ ಹೆಂಗೆ ಬಂತು? ಆ ಮನೆಗ್ ಬೇಕಾದ ವಸ್ತುಗಳನ್ನ ತಂದು ಕೊಟ್ಟಿದ್ದೀನಿ, ಇಷ್ಟು ಸಾಕಾಗಲ್ವಾ? ಸುಳ್ಳು ಹೇಳಿ ತಗೊಂಬಂದ್ರ, ನಾಟಕದ ಮಾತನ್ನು ಆಡಿ ತಗೊಂಬಂದ್ರ? ನಾಟಕ ಮಾಡೋದು ನನ್ ಕೆಲ್ಸನಾ? ಸರಿ ಸರಿ, ನನಗೆ ಬೇಕಾಗಿದ್ದು ವಸ್ತುಗಳು, ಅದು ಬಂತಲ್ವಾ, ನಾನು ಕೆಲ್ಸ ನೋಡ್ತೀನಿ. ಸರಿ, ನಿನ್ಗೆ ಬೇಕಾದ ವಸ್ತುಗಳನ್ನ ತಂದು ಕೊಟ್ಟಾಯ್ತಲ್ವಾ, ನಾನೋಗಿ ನಿದ್ರೆ ಮಾಡ್ತೀನಿ. ಹಾಗೆ ಅಂತ ಹೇಳ್ತಾ ಇರುವಾಗ ಹೊರಗಿಂದ ಯಾರೋ ಕರೆದ್ರು. ಅಲ್ಲಿ ನೋಡಿ, ಸಾಲದವ್ರು ಯಾರೋ ಕರೀತಿದ್ದಾರೆ. ಆ ಧ್ವನಿ ಕೇಳಿದ್ರೆ ಮಲ್ಲೇಶಮ್ಮಗೆ ಅನ್ಸುತ್ತೆ. ಬಿಸಿಲು ಕಾಲದಲ್ಲಿ ಕೆಲ್ಸಕ್ಕೆ ಬರ್ತೀನಿ ಅಂತ ಸಾಲ ತಗೊಂಡಿದ್ದೆ, ಅವನ್ ಧ್ವನಿಯೇ ಕೇಳಿಸ್ತಿದೆ, ಅವನೇ ಅನ್ಸುತ್ತೆ. ಅಯ್ಯೋ, ಎಲ್ಲ ಸಾಲದವರು ಇವತ್ತೇ ಬರ್ಬೇಕಾಗಿತ್ತಾ? ಏನಪ್ಪ ರಾವ್, ನನ್ ಜೊತೆ ತಗೊಂಡಿರುವ ಸಾಲದ ಹಣವನ್ನು ಮರ್ತೇ ಬಿಟ್ಟಿದೀಯಾ? ಹಾಗೆ ಅಂತ ಸ್ವಲ್ಪ ಕೋಪದಿಂದ ಕೇಳಿದ. ಅಯ್ಯೋ ಮಲ್ಲೇಶಂ, ಇವಾಗಷ್ಟೇ ನಿಮ್ ಮನೆಗೆ ಬರೋಣ ಅಂತ ಹೊರಟಿದ್ದೆ. ಹೌದೌದು, ನಾನ್ ಬರುವ ಪ್ರತಿಯೊಂದು ದಿನನೂ ನೀವು ಈ ರೀತಿಯೇ ಹೇಳೋದು. ಕೆಲ್ಸಕ್ಕೆ ಬರ್ತೀನಿ ಅಂತ ಸುಳ್ಳೇಳಿ ನನ್ ಜೊತೆ ಹಣ ತಗೊಂಡ್ರಲ್ವಾ? ಆ ಅದೆಲ್ಲ ಯೋಚನೆ ಇದೆ. ನಿಮಗೆ ಹಣ ಕೊಡೋಣ ಅಂತ ನಿಮ್ಮ ಮನೆ ಹತ್ರ ಬಂದೆ, ಆದ್ರೆ ಜೋಬಲ್ಲಿ ಹಣನೇ ಇಲ್ಲ. ಏನಪ್ಪ ರಾವ್, ಯಾವಾಗ ನೋಡಿದ್ರು ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ತಾನೆ ಇರ್ತೀಯಾ? ಇದೇನು ನಿನ್ ನಾಟಕನಾ?
ಇಲ್ಲ ಮಲ್ಲೇಶ, ನನ್ ಜೊತೆ ಹಣ ಇಲ್ಲ. ನಾಳೆನೇ ನಿಮ್ಮ ಹಣನ ನಿಮ್ಗೆ ತಿರುಗಿಸ್ಕೊಡ್ತೀನಿ. ನಿನ್ ಮಾತ್ನ ನಾನ್ ನಂಬಲ್ಲ. ಪ್ರತಿ ಸಲ ಹೀಗೆ ತಾನೇ ಹೇಳ್ತೀಯಾ? ಈ ಸಲ ಪಂಚಾಯಿತಿ ಕರಿತೀನಿ. ಇಲ್ಲಿ ನೋಡಿ ಮಲ್ಲೇಶನವರೇ, ನಾಳೆನೇ ನಿಮ್ಮ ಹಣನ ಕೊಟ್ಬಿಡ್ತೀನಿ. ನೂರು ಆರಾದ್ರೂ ಆರು ನೂರಾದ್ರೂ ನಾಳೆನೇ ಕೊಟ್ಬಿಡ್ತೀನಿ. ಇಲ್ಲ ಅಪ್ಪಾರಾವ್ ಅವ್ರೆ, ಇವಾಗ ನಾನು ಹಣನ ಕೊಟ್ರೆ ನೀವು ಬಚಾವ್, ಇಲ್ಲದಿದ್ರೆ ಪಂಚಾಯ್ತಿಗೆ ಹೋಗ್ತೀನಿ. ಹಾಗೆ ಹೇಳಿ ಅಪ್ಪಾರಾವ್ ಬೆಳಿಗ್ಗೆ ಸುಬ್ಬಯ್ಯನ ಕೈಯಿಂದ ತೆಗೆದುಕೊಂಡ ಹಣವನ್ನು ಮಲ್ಲೇಶನಿಗೆ ಕೊಟ್ಟ. ಇಲ್ಲಿ ನೋಡು ಅಪ್ಪಾರಾವ್, ನನಗೆ ಕೊಡ್ಬೇಕಾದ ಎಲ್ಲ ಹಣವನ್ನು ಕೊಡಿ, ಇಲ್ಲದಿದ್ರೆ ಪಂಚಾಯ್ತಿನ ಕರಿತೀನಿ. ಇಲ್ಲ ಮಲ್ಲೇಶಂ, ನಿಮಗೆ ಸೇರಬೇಕಾದ ಹಣವನ್ನು ನಾಳೆನೇ ಏನಾದರೂ ಕೊಟ್ಬಿಡ್ತೀನಿ. ಹೀಗೆ ಎಷ್ಟೇ ಬೇಡಿಕೊಂಡ್ರೂ ಮಲ್ಲೇಶಂ ಒಪ್ಪಲಿಲ್ಲ. ಏನ್ ಮಲ್ಲೇಶ, ಯಾಕೆ ಪಂಚಾಯ್ತಿಗೆ ಬಂದಿದ್ದೀರಾ? ಅಯ್ಯ, ಈ ಅಪ್ಪಾರಾವ್ ಬಿಸಿಲು ಕಾಲದಲ್ಲಿ ನನ್ನ ಜೊತೆ ಕೆಲ್ಸಕ್ಕೆ ಬರ್ತೀನಿ ಅಂತ ಸಾಲವಾಗಿ ಸ್ವಲ್ಪ ಹಣವನ್ನು ತೆಗೆದುಕೊಂಡ್ರು. ಆದ್ರೆ ನನ್ನ ಜೊತೆ ಕೆಲ್ಸಕ್ಕೂ ಬರೋದಿಲ್ಲ, ಹಣವನ್ನು ಕೊಡೋದಿಲ್ಲ. ನೀವೇ ಅಯ್ಯ ಏನಾದ್ರೂ ಮಾಡಿ ನನ್ನ ಹಣ ನನ್ನ ಕೈ ಸೇರುವ ಹಾಗೆ ಏನಾದ್ರೂ ದಾರಿ ಮಾಡ್ಬೇಕು. ಇಲ್ಲದಿದ್ರೆ ಇವರು ನನ್ನ ಹಣವನ್ನು ಕೊಡೋದೇ ಇಲ್ಲ. ಏನಪ್ಪ ರಾವ್, ಮಲ್ಲೇಶಂ ಹೇಳಿದ್ದು ನಿಜಾನಾ? ತುಂಬ ಜನರು ನಿಮ್ಮ ಮೇಲೆ ಪುಕಾರನ್ನು ಕೊಟ್ಟಿದ್ದಾರೆ. ನೀವು ತುಂಬಾ ಜನರ ಜೊತೆ ಸಾಲವನ್ನು ತೆಗೆದುಕೊಂಡಿದ್ದೀರಾ. ಅಯ್ಯ, ಅದೆಲ್ಲ ಏನೂ ಇಲ್ಲ ಅಯ್ಯ. ಬಾಯಿ ಮುಚ್ಚು ಅಪ್ಪಾರಾವ್, ನೀವಾಗಿಯೇ ಯಾರ್ಯಾರಿಗೆ ಎಷ್ಟು ಹಣ ಕೊಡ್ಬೇಕು ಅಂತ ನೀವಾಗಿಯೇ ಹೇಳ್ಬಿಡಿ. ಹಾಗೆ ಅಂತ ಕೋಪದಿಂದ ಕೇಳಿದ್ರು. ಅಯ್ಯ, ಮಲ್ಲೇಶಂ ಜೊತೆ ಒಂದು ಹತ್ತು ಸಾವಿರ ತಗೊಂಡಿದ್ದೀನಿ, ಹಾಗೇನೆ ಸುಬ್ಬಯ್ಯನ್ ಜೊತೆನೂ ಒಂದು ಮೂವತ್ತು ಸಾವಿರ ತಗೊಂಡಿದ್ದೀನಿ. ಹೀಗೆ ಹೊರಗಡೆ ಸಣ್ಣ ಪುಟ್ಟ ಪುಟ್ಟ ಸಾಲ ಮಾಡಿದ್ದೀನಿ. ಹೀಗೆ ಆ ದೊಡ್ಡ ಮನುಷ್ಯರು ಅಪ್ಪಾರಾವ್ ಸಾಲವನ್ನು ನೋಡಿ ಆಶ್ಚರ್ಯಪಟ್ರು. ಇವಾಗ ಏನ್ ಮಾಡೋದು ಮಲ್ಲೇಶಂ? ಈ ವಿಷಯ ತಿಳಿದ ತಕ್ಷಣ ತುಂಬಾ ಜನರು ಅವನ ಮೇಲೆ ಪುಕಾರನ್ನು ಕೊಡ್ಲಿಕ್ಕೋಸ್ಕರ ಪಂಚಾಯತಿಗೆ ಬಂದ್ರು. ಹೌದಯ್ಯ, ಈ ವ್ಯಕ್ತಿ ನಮ್ಮ ಬಳಿಯೂ ಕೂಡ ತುಂಬಾ ಸಾಲವನ್ನು ತೆಗೆದುಕೊಂಡಿದ್ದಾನೆ. ಅಯ್ಯ, ನೀವೇ ನಮ್ಮ ನಮ್ಮ ಹಣವನ್ನು ನಮಗೆ ಕೊಡಿಸ್ಬೇಕು. ಇಲ್ಲಿ ನೋಡು ಅಪ್ಪಾರಾವ್, ನೀವು ಹೇಗೆ ಕೆಲಸ ಮಾಡಿ ಎಲ್ಲರ ಸಾಲವನ್ನು ತೀರಿಸ್ತೀರಾ ಅಂತ ನಂಗೊತ್ತಾಗ್ತಿಲ್ಲ. ಇನ್ನು ಒಂದು ತಿಂಗಳಲ್ಲಿ ಹಣ ಕೊಡ್ಬೇಕು. ಅಯ್ಯ, ಇಲ್ಲಿ ನೋಡಿ ಅಯ್ಯ, ಒಂದು ತಿಂಗಳಂದ್ರೆ ಹೇಗಯ್ಯ, ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ. ಇಲ್ಲಿ ನೋಡು ಅಪ್ಪಾರಾವ್, ನಿನಗೆ ಕೇವಲ ಒಂದೇ ಒಂದು ತಿಂಗಳು ಟೈಮು. ಸರಿ ಅಯ್ಯ, ನಾನು ಆದಷ್ಟು ಬೇಗ ಹೇಗಾದ್ರೂ ಕೆಲ್ಸಕ್ಕೆ ಹೋಗಿ ಎಲ್ಲರ ಸಾಲವನ್ನು ತೀರಿಸ್ಬಿಡ್ತೀನಿ. ಹೀಗೆ ಅಂದಿನಿಂದ ಆರಂಭವಾಯಿತು ಅವನ ಕೆಲಸ. ಜಮೀನ್ದಾರರ ಬಳಿ ಬಾಡಿಗೆಗೆ ತೆಗೆದುಕೊಂಡ ಹೊಲದಲ್ಲಿ ಸಿದ್ದಯ್ಯ ಕಳೆಯನ್ನು ಕೀಳ್ತಾ ಇದ್ದ. ಅಷ್ಟರಲ್ಲಿ ಅವನ ಹೆಂಡತಿ ಸಾವಿತ್ರಿ ಅವನಿಗೋಸ್ಕರ ಊಟವನ್ನು ತೆಗೆದುಕೊಂಡು ಬಂದ್ಲು. ಬಾವಾ, ನಿಮ್ಗೋಸ್ಕರ ಊಟ ತಂದಿದ್ದೀನಿ, ಬನ್ನಿ. ಸರಿ ಸರಿ, ಅಲ್ಲೇ ಇಡು, ಕಳೆ ಎಲ್ಲ ತೆಗ್ದಾದ್ಮೇಲೆ ಆಮೇಲೆ ತಿಂತೀನಿ. ಸರಿ ಬಾವಾ, ನಿಮ್ಮಿಷ್ಟ, ಆಮೇಲೆ ತಿಂದ್ರೂ ಪರವಾಗಿಲ್ಲ, ನಾನು ನಿಮ್ ಜೊತೆ ಸೇರಿ ಕಳೆಯನ್ನು ಕೀಳ್ತೀನಿ ಹಾಗೆ ಅಂತ ಬಂದ್ಲು. ಚಾಂದಿನಿ ಶಾಲೆಗೆ ಹೋದ್ಲಾ ಅಥವಾ ಮನೇಲಿದ್ದಾಳ ಸಾವಿತ್ರಿ? ಶಾಲೆಗೆ ಹೋದ್ಲು ರೀ. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು. ನಮ್ಮ ಮಗಳು ನಮ್ಮ ರೀತಿ ಕಷ್ಟಪಡಬಾರ್ದು, ಅವಳನ್ನ ನಾವು ಚೆನ್ನಾಗಿ ಓದಿಸ್ಬೇಕು.
ಹುಡುಗಿ ಅಲ್ವರಿ, ಅವಳಿಗೆ ಯಾಕೆ ವಿದ್ಯಾಭ್ಯಾಸ? ಹೆಣ್ಮಕ್ಳು ಮನೆಯ ದೀಪ ಅಂತ ಹೇಳ್ತಾರೆ. ನಮ್ ಮಗಳು ಮನೆಯಲ್ಲೇ ಇರ್ಬಾರ್ದು, ಅವಳು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ಏನೋ ರೀ, ನಿಮ್ಗೆ ಯಾವಾಗ್ಲೂ ಮಗಳು ಹುಚ್ಚೆ. ಸರಿ, ಹಸಿವಾಗ್ತಿದೆ, ಬನ್ನಿ ಊಟ ಮಾಡೋಣ. ಸರಿ ಸಾವಿತ್ರಿ, ಬಾ. ಹೀಗೆ ಸಿದ್ದಯ್ಯ ಸಾವಿತ್ರಿ ಸೇರಿ ಇಬ್ಬರು ಊಟ ಮಾಡಿದ್ರು. ಸ್ವಲ್ಪ ಸಮಯದ ನಂತರ ಭೂಮಿಯನ್ನು ಬಾಡಿಗೆಗೆ ಕೊಟ್ಟ ಜಮೀನ್ದಾರರಲ್ಲಿಗೆ ಬಂದ್ರು. ಏನಯ್ಯ ಇಷ್ಟು ದೂರ ಬಂದಿದ್ದೀರಾ, ಹೇಳಿದ್ರೆ ನಾನೇ ಬರ್ತಾ ಇದ್ದೆ. ಸಿದ್ದಯ್ಯ, ಇನ್ ಮುಂದೆ ಈ ಹೊಲನ ನಿನ್ಗೆ ಬಾಡಿಗೆಗೆ ಕೊಡೋದಿಲ್ಲ. ಇದ್ನ ತಗೊಳ್ಳಿಕ್ಕೆ ವ್ಯಾಪಾರಿ ಬಂದಿದ್ದಾರೆ, ನಾನಿದ್ನ ಮಾರ್ತೀನಿ. ಅದೇನಯ್ಯ ಇದ್ದಕ್ಕಿದ್ದಂಗೆ ಹೇಳಿದ್ರೆ ನಾವು ಇನ್ ಮುಂದೆ ಹೇಗೆ ಜೀವನ ಮಾಡೋದು? ಹೌದಯ್ಯ, ನಾವು ಯಾವ ಹೊಲದಲ್ಲಿ ಹೋಗಿ ಕೆಲಸ ಮಾಡೋದು? ನಮಗೆ ಈ ಹೊಲದ ಕೆಲ್ಸನ ಬಿಟ್ರೆ ಬೇರೆ ಯಾವ ಕೆಲ್ಸನೂ ಮಾಡಕ್ಕೆ ಗೊತ್ತಿಲ್ಲ. ಅದು ಏನೋ ಸಿದ್ದಯ್ಯ, ಅದೆಲ್ಲ ನನಗ್ ಗೊತ್ತಿಲ್ಲ. ನಾಳೆಯಿಂದ ನೀನು ಈ ಹೊಲಕ್ಕೆ ಕೆಲಸ ಮಾಡ್ಲಿಕ್ಕೆ ಬರ್ಬೇಡ. ಅಯ್ಯ, ಸ್ವಲ್ಪ ದಿನದಿಂದ ನಿಮ್ಮ ಹೊಲದಲ್ಲೇ ನಾನು ಬೆಳೆ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಈ ಭೂಮಿಯಲ್ಲಿ ವ್ಯವಸಾಯ ಮಾಡದಿದ್ರೆ ನನ್ ಮಗಳನ್ನ ಹೇಗಯ್ಯ ಓದ್ಸೋದು? ಇಲ್ಲಿ ನೋಡು ಸಿದ್ದಯ್ಯ, ಇನ್ನು ನಾನು ಏನೂ ಹೇಳುವುದಿಲ್ಲ. ಹಾಗೆ ಅಂತ ಜಮೀನ್ದಾರರು ಅಲ್ಲಿಂದ ಹೊರಟೋದ್ರು. ಆನಂತರ ಸಿದ್ದಯ್ಯ ಸಾವಿತ್ರಿ ತುಂಬಾನೇ ದುಃಖ ಪಡ್ತಾ ಇದ್ರು. ಸಾವಿತ್ರಿ, ಇಷ್ಟು ದಿನ ಈ ಭೂಮಿನೇ ನಮಗೆ ಅನ್ನ ಕೊಡ್ತಾ ಇತ್ತು. ಅನ್ನ ಕೊಡುವ ಭೂಮಿಯನ್ನು ಬಿಡುವುದು ಅಂದ್ರೆ ತುಂಬಾನೇ ದುಃಖ ಆಗ್ತಿದೆ. ಮಾವ, ಚಿಂತೆ ಮಾಡ್ಬೇಡಿ, ನಾವೇ ಏನಾದ್ರೂ ಕೆಲ್ಸ ನೋಡ್ಕೊಳ್ಳೋಣ. ಇವಾಗ ಮನೆಗೆ ಹೋಗೋಣ ಬನ್ನಿ. ಹೀಗೆ ಗಂಡ ಹೆಂಡತಿ ಮನೆಗೆ ಹೋದ್ರು. ಸಿದ್ದಯ್ಯ ಮನೆಯಲ್ಲಿ ತುಂಬಾನೇ ಚಿಂತೆ ಮಾಡ್ತಿದ್ದ. ಹೀಗೆ ಮರುದಿನ ಬೆಳಿಗ್ಗೆ ತಂದೆ ಹೊಲದ ಕೆಲ್ಸಕ್ಕೆ ಹೋಗದಿರುವುದನ್ನು ಗಮನಿಸಿದ ಮಗಳಾದ ಚಾಂದಿನಿ ಅಂಗಳದಲ್ಲಿ ಕೂತಿರುವ ಸಿದ್ದಯ್ಯನ ಬಳಿ ಬಂದ್ಲು. ಅಪ್ಪ, ಯಾಕೆ ಹೊಲದತ್ರ ಹೋಗ್ಲಿಲ್ಲ? ಇವತ್ತಿಂದ ನಾನು ಹೊಲದತ್ರ ಹೋಗ್ಬೇಕಾದ ಕೆಲ್ಸ ಇಲ್ಲಮ್ಮ. ಇನ್ ಮುಂದೆ ಆ ಹೊಲ ನಮ್ಮದಲ್ಲ. ಆಗ ಚಾಂದಿನಿ ತನ್ನ ತಂದೆಯನ್ನು ಅಮಾಯಕವಾಗಿ ನೋಡಿ, ಅಪ್ಪ, ಹೊಸ ಹೊಲ ತಗೊಂಡ್ರಾ? ಇಲ್ಲಮ್ಮ, ಅಷ್ಟು ಹಣ ನಮ್ಮ ಬಳಿ ಇಲ್ಲ ಅಲ್ವಾ. ನಾವು ಬಾಡಿಗೆಗೆ ತೆಗೆದುಕೊಂಡು ವ್ಯವಸಾಯ ಮಾಡ್ತಾ ಇದ್ದ ಹೊಲವನ್ನು ಜಮೀನ್ದಾರರು ಬೇರೆಯವರಿಗೆ ಮಾರ್ಬಿಟ್ರು. ಅಪ್ಪ, ಹಾಗಾದ್ರೆ ಆ ಹೊಲ ಇನ್ನು ನಮ್ದಲ್ವಾ? ಇನ್ನು ಹೇಗೆ ನೀವು ವ್ಯವಸಾಯ ಮಾಡಿ ಹೇಗಪ್ಪ ನನ್ನ ಶಾಲೆಗೆ ಕಳಿಸ್ತೀರಾ? ಚಾಂದಿನಿಯ ಮಾತು ಕೇಳಿ ಸಿದ್ದಯ್ಯ ಕಣ್ಣೀರನ್ನು ಹಾಕ್ತಾ ಇದ್ದ. ಇಲ್ಲಮ್ಮ, ಹೇಗಾದ್ರೂ ಕಷ್ಟಪಟ್ಟು ಏನಾದ್ರೂ ಮಾಡಿ ಖಂಡಿತ ನಿನ್ನ ಓದಿಸ್ತೀನಿ. ಖಂಡಿತ ಅಪ್ಪ, ನಾನು ತುಂಬಾ ಚೆನ್ನಾಗಿ ಓದ್ತೀನಿ. ಹಾಗೆ ಅಂತ ಹೆಗಲ ಮೇಲೆ ಬ್ಯಾಗನ್ನು ಹಾಕಿಕೊಂಡು ಶಾಲೆಗೆ ಹೋದ್ಲು. ಮಗಳು ಹೋದ ನಂತರ ಸಿದ್ದಯ್ಯ ಆಲೋಚನೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ಮನೆಯೊಳಗಿಂದ ಚಾಂದಿನಿ ಹೊರಗೆ ಬಂದ್ಲು. ಹೀಗೆ ಬೇಜಾರಿಂದ ಕೂತಿದ್ರೆ ಹೇಗೆ ಬಾವಾ? ನಾನು ಚಿಕ್ಕ ವಯಸ್ಸಿನಿಂದ ಇರುವಾಗನೇ ನಮ್ ತಂದೆ ಅದೇ ಹೊಲದಲ್ಲಿ ಆ ಹೊಲವನ್ನು ಬಾಡಿಗೆಗೆ ತೆಗೆದುಕೊಂಡು ವ್ಯವಸಾಯ ಮಾಡ್ತಾ ಇದ್ರು. ಹೀಗೆ ಆಗುತ್ತೆ ಅಂತ ಕನ್ಸಲ್ಲೂ ಆಲೋಚನೆ ಮಾಡ್ಲಿಲ್ಲ. ಮಾವ, ಹೀಗೇನೆ ಕೂತಿದ್ರೆ ನಾಳೆ ತಿನ್ಲಿಕ್ಕೆ ಕೂಡ ಊಟ ಸಿಗಲ್ಲ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಆಕಾಶದಲ್ಲಿ ಗುಡುಗು ಮಿಂಚು ಬರ್ತಾ ಇತ್ತು. ಗಾಳಿ ತುಂಬಿದ ಜೋರಾಗಿ ಮಳೆ ಬರ್ತಾ ಇತ್ತು. ಅಯ್ಯೋ, ಜೋರಾಗಿ ಗಾಳಿ ಬೀಸ್ತಾ ಇದೆ. ನಮ್ಮ ಅಂಗಳದಲ್ಲಿರುವ ಮರ ಎಲ್ಲಾದ್ರೂ ಬೀಳ್ಬೋದು. ಹೌದು ಬಾವ, ಜೋರಾಗಿ ಗಾಳಿ ಬೀಸ್ತಿದೆ. ಈ ಗಾಳಿಗೆ ನಮ್ಮ ಮನೆ ನಿಲ್ಲುತ್ತೋ ಇಲ್ವೋ?
ಹೀಗೆ ಸಾವಿತ್ರಿ ಸಿದ್ದಯ್ಯ ಭಯದಿಂದ ಮಾತಾಡುವಾಗ ಮತ್ತಷ್ಟು ಗಾಳಿ ಜೋರಾಗಿ ಬೀಸಿ ಅವರ ಮನೆಯ ಅಂಚು ಎಲ್ಲವೂ ಆರಿ ಹೋಯಿತು. ಅದನ್ನು ನೋಡಿ ಸಾವಿತ್ರಿ ಸಿದ್ದಯ್ಯ ಜೋರಾಗಿ ಅಳ್ತಾ ಇದ್ರು. ಅಯ್ಯೋ ದೇವ್ರೇ, ನಾವು ಏನ್ ಪಾಪ ಮಾಡುದೋ, ನಮ್ಗೆ ಇರ್ಲಿಕ್ಕೆ ಒಂದು ಮನೆ ಕೂಡ ಇಲ್ಲದ ಹಾಗೆ ಮಾಡ್ಬಿಟ್ರಿ. ಎಲ್ಲ ನಮ್ ಕರ್ಮ ಸಾವಿತ್ರಿ, ನಮಗೆ ಏನೋ ದರಿದ್ರ ಇಟ್ಕೊಂಡಿದೆ. ನಮ್ಮ ಹೊಲನೂ ನಮ್ ಕೈ ಬಿಟ್ಟೋಯ್ತು, ನಮ್ ಮನೆನೂ ನಮ್ ಕೈ ಬಿಟ್ಟೋಯ್ತು. ಹೀಗೆ ತಲೆ ಮೇಲೆ ಕೈ ಇಟ್ಕೊಂಡು ಇಬ್ಬರು ದುಃಖ ಪಡ್ತಾ ಇದ್ರು. ಸಂಜೆ ಆಗುವ ಸಮಯದಲ್ಲಿ ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆಯಾಯಿತು. ಸಂಜೆಯ ಸಮಯ ಆದ ಕಾರಣ ಶಾಲೆಯಿಂದ ಚಾಂದಿನಿ ಮನೆಗೆ ಬಂದ್ಲು. ಅಪ್ಪ, ಏನಾಯ್ತಪ್ಪ, ನಮ್ ಮನೆ ಈ ರೀತಿ ಆಗಿದೆ? ಜೋರಾದ ಗಾಳಿಯಿಂದನೇ ನಮ್ ಮನೆ ಪರಿಸ್ಥಿತಿ ಹೀಗಾಗಿದೆ. ಅಪ್ಪ, ಹಾಗಾದ್ರೆ ಇವಾಗ ನಾವು ಎಲ್ಲಿರೋದು? ನೀನು ಭಯಪಡ್ಬೇಡಮ್ಮ, ನಾನಿದೀನಲ್ವಾ, ಎಲ್ಲ ನಾನ್ ನೋಡ್ಕೋತೀನಿ. ಆವಾಗ ಸಿದ್ದಯ್ಯನಿಗೆ ಗೊತ್ತಾಯ್ತು ಜಮೀನ್ದಾರರು ಆ ಹೊಲವನ್ನು ಯಾರಿಗೂ ಮಾರಲಿಲ್ಲ ಅಂತ. ಜಮೀನ್ದಾರರು ಈ ಹೊಲವನ್ನು ನನಗೆ ಬಾಡಿಗೆಗೆ ಕೊಡ್ಬಾರ್ದು ಅಂತ ತಾನೇ ಹೀಗೆ ಮಾಡಿದ್ದು. ಏನಾದ್ರೂ ಮಾಡಿ ನನ್ನ ಕುಟುಂಬವನ್ನು ನಾನೇ ನೋಡ್ಕೋಬೇಕು. ಹೀಗೆ ಆಲೋಚನೆಯನ್ನು ಮಾಡ್ತಾ ಇದ್ದ ಸಿದ್ದಯ್ಯ ಸ್ವಲ್ಪ ಸಮಯದ ನಂತರ ಸ್ವಲ್ಪ ದೂರದಲ್ಲಿ ಒಂದು ನದಿ ಅವನ ಕಣ್ಣಿಗೆ ಕಂಡಿತು. ಅದನ್ನು ನೋಡಿ ಅವನಿಗೆ ಒಂದು ಆಲೋಚನೆ ಹುಟ್ಟಿತು. ಸಾವಿತ್ರಿ, ನನಗೆ ಒಂದು ಆಲೋಚನೆ ಬಂದಿದೆ. ಏನ್ ಬಾವಾ? ನಮ್ಮ ಊರಿಗೆ ಹತ್ತಿರದಲ್ಲಿ ಆ ಬೆಟ್ಟ ಇದೆ ಅಲ್ವಾ? ಆ ನೋಡ್ದೆ ಬಾವಾ, ಪಕ್ಕದಲ್ಲೇ ನದಿ ಕೂಡ ಇದೆ. ನಾವು ಆ ಬೆಟ್ಟದ ಬಳಿ ಇರುವ ಜಾಗಕ್ಕೆ ಹೋಗಿ ಆ ಭೂಮಿಯನ್ನು ಹೊಲವನ್ನಾಗಿ ಬದಲಾಯಿಸಿದ್ರೆ ಆ ಬೆಟ್ಟದಲ್ಲಿ ಮರ ಏನೂ ಇಲ್ಲ ಅಲ್ವಾ? ಒಳ್ಳೆ ಆಲೋಚನೆ ಬಾವಾ, ಆದ್ರೆ ಇರ್ಲಿಕ್ಕೆ ನಮ್ಗೆ ಮನೆ ಇಲ್ವಲ್ಲ. ಮುಂದೆ ನಮ್ಮ ಹೊಲದ ಕೆಲ್ಸವನ್ನು ಊರಿನ ಆಚೆ ಮಾಡ್ಬೇಕಲ್ವಾ? ಆ ನದಿಯ ದಡದಲ್ಲೇ ಮರದ ಮೇಲೆ ಒಂದು ಮನೆಯನ್ನು ಕಟ್ಟಿಕೊಳ್ಳೋಣ. ಅಪ್ಪ, ಮರದ ಮೇಲೆ ಮನೆನಾ? ಅದು ಅದ್ಭುತವಾಗಿರುತ್ತೆ. ಬನ್ನಿ, ನಾವು ತಕ್ಷಣ ಆ ಸ್ಥಳಕ್ಕೆ ಹೋಗೋಣ. ನೀನು ಮನೆಗೆ ಹೋಗಿ ಗುದ್ದಲಿಯನ್ನೆಲ್ಲ ತಗೊಂಬ, ನಾನು ಹೋಗಿ ಬಿದಿರನ್ನು ತರ್ತೀನಿ. ನಾವು ಮರದ ಮೇಲೆ ಮನೆಯನ್ನು ಕಟ್ಟೋಣ. ಸರಿ ಮಾವ. ಹೀಗೆ ಸಿದ್ದಯ್ಯ ಕೊಡಲಿಯನ್ನು ತೆಗೆದುಕೊಂಡು ಹೋದ. ನೀನು ನನ್ ಜೊತೆ ಬರ್ತೀಯಮ್ಮ? ನಾನ್ ಕೂಡ ಬರ್ತೀನಮ್ಮ. ಸರಿ ಬಾಮ್ಮ, ಹೋಗೋಣ. ಹೀಗೆ ಬೇಕಾದ ವಸ್ತುಗಳನ್ನು ಭುಜದ ಮೇಲೆ ಇಟ್ಕೊಂಡು ಹೊರಟ್ರು. ಅಷ್ಟರಲ್ಲಿ ಸಿದ್ದಯ್ಯ ಬಿದಿರಿನ ಕೊಂಬೆಗಳನ್ನು ತೆಗೆದುಕೊಂಡು ಬಂದ. ಸಾವಿತ್ರಿ, ಇನ್ನು ಕೆಲಸವನ್ನು ಆರಂಭಿಸೋಣ. ಸರಿ ಮಾವ. ಹಾಗೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಹೊರಟ್ರು. ಚಾಂದಿನಿ ಸಾವಿತ್ರಿ ಮರದ ಮೇಲೆ ಮನೆಯನ್ನು ಕಟ್ಟಲು ಸಿದ್ದಯ್ಯನಿಗೆ ಸಹಾಯ ಮಾಡಿದ್ರು. ಹೀಗೆ ಸಂಜೆಯಾಗುವಷ್ಟರಲ್ಲಿ ಮರದ ಮೇಲೆ ಸಿದ್ದಯ್ಯ ಮನೆಯನ್ನು ನಿರ್ಮಿಸಿದ. ಸಾವಿತ್ರಿ, ಇವಾಗ ಮನೆ ಕಟ್ಟುವ ಕೆಲ್ಸ ಆಯಿತು. ಇವಾಗ ಆ ಬೆಟ್ಟದತ್ರ ಭೂಮಿಯನ್ನು ಸರಿಪಡಿಸಿ ಹೊಲವನ್ನಾಗಿ ಬದಲಾಯಿಸಬೇಕು. ಇವಾಗ್ಲೇ ಯಾಕೆ ಬಾವ ಮಾಡೋದು, ಇವತ್ತು ವಿಶ್ರಾಂತಿ ತಗೊಳ್ಳಿ. ಸರಿ ಸಾವಿತ್ರಿ, ನೀನು ಹೋಗಿ ಅಡಿಗೆ ಮಾಡಿದ್ರೆ ನಾನು ವಿಶ್ರಾಂತಿ ತಗೋತೀನಿ. ಸರಿ ಬಾವಾ.
ಹಾಗೆ ಅಂತ ಹೇಳಿ ಸಾವಿತ್ರಿ ಹೋಗಿ ಅಡಿಗೆ ಮಾಡಿ ಆಮೇಲೆ ಎಲ್ರೂ ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಗಂಡ ಹೆಂಡತಿ ಇಬ್ರು ಬೆಟ್ಟವನ್ನು ಅಗೆದು ವ್ಯವಸಾಯ ಭೂಮಿಯನ್ನು ಮಾಡಲು ಬೇಕಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೊರಟ್ರು. ಸಿದ್ದಯ್ಯ ಮೊದಲು ತನ್ನ ಇಷ್ಟ ದೈವವನ್ನು ಬೇಡಿಕೊಂಡು ಕೆಲಸವನ್ನಾರಂಭಿಸಿದ. ಬಾವಾ, ಬೇಗ ಕೆಲಸವನ್ನು ಆರಂಭಿಸಬೇಕು, ಇಲ್ಲದಿದ್ರೆ ನಮ್ಗೆ ತಿನ್ಲಿಕ್ಕೆ ಊಟ ಕೂಡ ಸಿಗಲ್ಲ. ಹೌದು ಸಾವಿತ್ರಿ, ನೀನು ಹೇಳೋದ್ ಕೂಡ ನಿಜಾನೇ. ಸರಿ ಬಾವಾ, ನಾವು ಮಾತಾಡ್ಕೊಂಡೇ ಕೆಲಸ ಮಾಡೋಣ, ಕೆಲಸ ಬೇಗ ಮುಗಿಯುತ್ತೆ. ಅವನು ಮಾಡುವ ಕೆಲಸವನ್ನು ನೋಡಿ ಊರಿನ ಜನರೆಲ್ಲ ನಗ್ತಾ ಇದ್ರು. ಆದರೆ ಸಿದ್ದಯ್ಯ ಮಾತ್ರ ಹಠ ಹಿಡಿದ ವಿಕ್ರಮಾದಿತ್ಯನಂಗೆ ಕೆಲಸವನ್ನು ಮಾಡ್ತಾ ಇದ್ದ. ಅದೇ ದಾರಿಯಲ್ಲಿ ಹೋಗ್ತಾ ಇದ್ದ ಸುಧಾಕರ್ ಬೆಟ್ಟದ ಮೇಲೆ ಸಿದ್ದಯ್ಯ ಇರುವ ಸ್ಥಳಕ್ಕೆ ಬಂದ. ಏನ್ ಸಿದ್ದಯ್ಯ, ಏನ್ ನಿನ್ನ ಮೂರ್ಖತನನೋ? ಈ ಬೆಟ್ಟವನ್ನು ಏನೇ ಮಾಡಿದ್ರು ಇದ್ರಲ್ಲಿ ನಿನ್ನ ವ್ಯವಸಾಯ ಭೂಮಿಯನ್ನು ಮಾಡಲು ಸಾಧ್ಯವಿಲ್ಲ. ನಿನಗೆ ಗೊತ್ತಿಲ್ಲದೆ ನಿನ್ ಕೆಲಸವನ್ನು ಮಾಡ್ತಾ ಇದ್ದೀಯಾ. ನಾನು ಈ ಭೂಮಿ ತಾಯಿಯನ್ನು ನಂಬಿದ್ದೀನಿ. ಈ ತಾಯಿ ನನಗೆ ಮೋಸ ಮಾಡುವುದಿಲ್ಲ. ಸರಿಯಾಗಿರುವ ಭೂಮಿನೇ ನಮಗೆ ಕೆಲಸ ಮಾಡಕ್ಕೆ ಸಾಧ್ಯವಿಲ್ಲ. ಈ ಬೆಟ್ಟದಲ್ಲಿ ಮಾಡುವ ವ್ಯವಸಾಯ ಭೂಮಿ ಸರಿಯಾಗುತ್ತಾ? ನೀನು ಹೇಳಿದ ಮಾತ್ರಕ್ಕೆ ನನ್ನ ಕೆಲಸವನ್ನು ನಿಲ್ಲಿಸುವುದಿಲ್ಲ. ಈ ಬೆಟ್ಟ ಖಂಡಿತ ನನ್ನ ಹೊಟ್ಟೆ ತುಂಬಿಸುತ್ತೆ. ನಾನು ಕೆಲಸವನ್ನು ಆರಂಭಿಸ್ತೀನಿ. ಏನೋ ಸಿದ್ದಯ್ಯ, ನಾನು ಹೇಳೋದು ಹೇಳಿದೀನಿ. ಈ ಕೆಲಸವನ್ನು ಬಿಟ್ಟು ಏನಾದ್ರೂ ಬೇರೆ ಕೆಲಸವನ್ನು ಮಾಡಿ ನಿನ್ನ ನಂಬಿರುವ ನಿನ್ನ ಕುಟುಂಬವನ್ನಾದ್ರೂ ನೀನು ಕಾಪಾಡ್ಬೇಕಲ್ವಾ? ಆಮೇಲೆ ನಿನ್ನಿಷ್ಟ. ನನಗೆ ಹೀಗೆ ರೈತನಾಗಿಯೇ ಬದುಕಕ್ ಗೊತ್ತು, ನಾನು ಹೀಗೆ ಬದುಕ್ತೀನಿ. ಹಾಗೆ ಹೇಳಿದಾಗ ಸುಧಾಕರ್ ಏನು ಮಾತನಾಡದೆ ಹೊರಟು ಹೋದ. ಸಿದ್ದಯ್ಯ ಮಾತ್ರ ಆ ಬೆಟ್ಟವನ್ನು ಹೊಲದ ಭೂಮಿಯನ್ನಾಗಿ ಪರಿವರ್ತನೆ ಮಾಡ್ಬೇಕು ಅಂತ ದುಡಿತಾ ಇದ್ದ. ಹೀಗೆ ಸ್ವಲ್ಪ ದಿನದಲ್ಲಿ ಭೂಮಿಯನ್ನು ಬದಲಾಯಿಸಿದ. ಸಾವಿತ್ರಿ, ನಾನು ಎರಡು ರೀತಿಯ ವ್ಯವಸಾಯವನ್ನು ಮಾಡ್ಬೇಕು ಅಂತ ಇದ್ದೀನಿ. ಕೆಳಗೆ ತರಕಾರಿಯನ್ನು ಹಾಕಿ ಮೇಲ್ಗಡೆ ಬಾಳೆ ಗಿಡವನ್ನು ನೆಡ್ಬೇಕು ಅಂತ ಇದ್ದೀನಿ. ಒಳ್ಳೆ ಆಲೋಚನೆ ಬಾವಾ. ಅಷ್ಟೇ, ಅವನು ಹೇಳಿದ ಹಾಗೆ ಅಂದಿನಿಂದ ಆ ಭೂಮಿಯನ್ನು ಅಗೆಯಲಾರಂಭಿಸಿದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಸಿದ್ದಯ್ಯ ಒಂದು ಕಡೆ ತರಕಾರಿ, ಮತ್ತೊಂದು ಕಡೆ ಬಾಳೆಹಣ್ಣಿನ ವ್ಯವಸಾಯವನ್ನು ಮಾಡಿದ. ಹೀಗಿರುವಾಗ ಅಲ್ಲಿಗೆ ಜಮೀನ್ದಾರರು ಬಂದ್ರು. ಸಿದ್ದಯ್ಯ, ನಿನ್ನ ಬುದ್ಧಿವಂತಿಕೆಯನ್ನು ಮೆಚ್ಚಬೇಕು. ನಿನ್ನಂತ ವ್ಯವಸಾಯಿಯೇ ಈ ದೇಶಕ್ಕೆ ಬೇಕಾಗಿರೋದು. ನನ್ನ ಪ್ರಯತ್ನ ನಾನ್ ಮಾಡಿದ್ದೀನಿ, ಅದು ಫಲ ಕೊಟ್ಟಿದೆ. ಇದೇ ನನ್ನ ಪ್ರಯತ್ನ. ಊರಿನ ಜನರು ನಿನ್ನ ನೋಡಿ ಎಷ್ಟೇ ತಮಾಷೆ ಮಾಡಿದ್ರು ನೀನು ನಿನ್ನ ಕಾರ್ಯದಲ್ಲಿ ಕೈ ಬಿಡದೆ ಕೆಲಸ ಮಾಡಿದೀಯಾ. ಹೀಗೆ ಸ್ವಲ್ಪ ಹೊತ್ತು ಸಿದ್ದಯ್ಯನನ್ನು ಹೊಗಳಿ ಅಲ್ಲಿಂದ ಹೊರಟು ಹೋದ. ಸಿದ್ದಯ್ಯ ತರಕಾರಿ, ಬಾಳೆಹಣ್ಣಿನ ವ್ಯಾಪಾರ ಮಾಡಿ ಜಮೀನ್ದಾರರ ಬಳಿ ಇರುವಂತಹ ಆ ಭೂಮಿಯನ್ನು ತೆಗೆದುಕೊಂಡ. ಮಗಳಾದ ಚಾಂದಿನಿಯನ್ನು ತುಂಬಾ ಚೆನ್ನಾಗಿ ಓದಿಸಿದ.